ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ಕೇಸ್ನಲ್ಲಿ ಮತ್ತೊಂದು ಸ್ಫೋಟಕ ವಿಚಾರ ಈಗ ಬಯಲಾಗಿದೆ ಎಸ್ I ಟಿಯ ಎದುರು. ವಿಚಾರಣೆಯ ವೇಳೆ ಮತ್ತೊಂದು ಮಹತ್ವದ ವಿಷಯವನ್ನ ಬಾಯ್ಬಿಟ್ಟಿದ್ದಾನೆ chinnayya ಅನ್ನೋದು ಹೊರಗಡೆ ಬರ್ತಾ ಇದೆ. ಇನ್ನು ಸಲೀಂ ಅವರು, ಡಿ ಜಿ I G Salim ಅವರು ಗೃಹ ಸಚಿವರನ್ನ ಭೇಟಿ ಮಾಡಿದ್ದಾರೆ. ಈ ಸಂದರ್ಭದಲ್ಲೂ ಒಂದು ದೊಡ್ಡ ತೀರ್ಮಾನ ತಗೊಂಡಿದ್ಯಾ? ಹಳೆ ಕೇಸ್ಗಳ ಬಗ್ಗೆ ಸರ್ಕಾರದ ಯೋಚನೆ ಏನು? ಹಾಗಾದ್ರೆ ಸೌಜನ್ಯ ಕೇಸ್ ಇರಬಹುದು ಮತ್ತು ಬೇರೆ ಬೇರೆ ಮಿಸ್ಸಿಂಗು ಮತ್ತು ಅಲ್ಲಿ ಆ ವ್ಯಾಪ್ತಿಯಲ್ಲಿ ಕೊಲೆಯಾಗಿದ್ದಾರೆ ಅಂತ ಕಂಪ್ಲೇಂಟ್ಗಳು ಬಂದಿವೆಯಲ್ಲ, ಈಗ ಡೆಡ್ ಬಾಡಿ ಸಿಕ್ಕಿರೋದು ಇದೆ. ಸೌಜನ್ಯ ಕೇಸ್ ಕಂಪ್ಲೇಂಟ್ ಬಂದಿಲ್ಲ, ಬಟ್ ಬೇರೆ ರೂಪದ ಕಂಪ್ಲೇಂಟ್ಗಳು ಬಂದಿವೆ. ಅಲ್ಲೂ ನ್ಯಾಯ ಬೇಕು ಅನ್ನುವ ಆಗ್ರಹ ಕೇಳಿ ಬರ್ತಿದೆ. ಅದೆಲ್ಲ ಏನ್ ಮಾಡುತ್ತೆ ಸರ್ಕಾರ? ಅದ್ರ ಬಗ್ಗೆ ಕೂಡ ಒಂದು ವಿಚಾರ ಹೊರಗಡೆ ಬರ್ತಾ ಇದೆ. ಇನ್ನು ತಿಮರೋಡಿ ಮನೆಯಲ್ಲಿ ಆ, ದಾಳಿ, ಪರಿಶೀಲನೆ ಇಂಥದ್ದೆಲ್ಲ ನಡೆಸಲಾಗಿದೆ. ಈ ಸಮಯದಲ್ಲಿ ಸಿಕ್ಕಂತಹ ಸಾಕ್ಷಿಗಳೇನು, ಡೀಟೇಲ್ಸ್ ಇರ್ತಾ ಹೋಗ್ತೀವಿ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಎಸ್ I T ಇಲ್ಲಿಗೆ ಮುಗಿದು ಸಿ I D entry ಆಗ್ಲಿದೆಯಾ ಅಂಥದ್ದೊಂದು ವಿಚಾರ ಕೇಳಿ ಬರ್ತಾ ಇದೆ ಈಗ. ಯಾಕಂದ್ರೆ ದೊಡ್ಡ ಸಂಚಿದೆ ಇದರ ಹಿಂದೆ ಅನ್ನೋದಕ್ಕೆ ಒಂದಿಷ್ಟು ಸಾಕ್ಷಿಗಳು ಸಿಕ್ಕಿವೆ ಈಗ ಎಸ್ I ಟಿಗೆ. ಸಂಚು ಮಾಡಿದ್ದಾನೆ chinnayya, ಚಿನ್ನಯ್ಯನ ಹಿಂದೆ ಬೇರೆ ಬೇರೆಯವರು ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಈಗ ಸಾಕಷ್ಟು ವಿಚಾರಗಳನ್ನ chinnayya ಹೇಳಿದ್ದಾನೆ ಅನ್ನೋದು ಗೊತ್ತಾಗ್ತಿದೆ. sujathabhat ಬಂದು ಮತ್ತೆ ನನಗೆ ಮಗಳಿದ್ದಿದ್ದು ಸತ್ಯ ಅಂತಾನೆ ಯಾಕೆ ಕಂಪ್ಲೇಂಟನ್ನ, ಅಂದ್ರೆ ಕಂಪ್ಲೇಂಟ್ ಅಂದ್ರೆ ಹೇಳಿಕೆಯನ್ನ ದಾಖಲಿಸಿದಾಳೆ ನಿನ್ನೆ ವಿಚಾರಣೆಗೆ ಹಾಜರಾದ ಸಂದರ್ಭದಲ್ಲಿ. ಸೊ ಇದೆಲ್ಲದರ ಹಿಂದೆ ಏನಿದೆ ಅನ್ನೋದನ್ನ ಕಂಡುಹಿಡಿಬೇಕು ಅಂದ್ರೆ ಈ ಶವ ಹೂತ ಕೇಸಲ್ಲಿ ಎಸ್ I T close ಮಾಡಿದ್ರು ಕೂಡ ಈ ಕಂಪ್ಲೀಟ್ ಕೇಸ್ ತಾರ್ಕಿಕ ಅಂತ್ಯಕ್ಕೆ ಹೋಗೋಕೆ ಸಮಯ ಬೇಕಾಗತ್ತೆ. ಸೊ ಸಿ ಐ ಡಿಯನ್ನ ಈ ಒಂದು ಕೇಸ್ ವಿಚಾರಣೆಗೆ ಬಿಡುವಂಥ ಆಲೋಚನೆಯಲ್ಲಿ ಈಗ ಸರ್ಕಾರ ಇದೆ ಅಂತ ಹೇಳಲಾಗ್ತಾ ಇದೆ. ಮರು ತನಿಖೆ ವಿಚಾರದಲ್ಲಿ ಅಂದ್ರೆ Dharmasthala ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ ಅಂತ ಆರೋಪ ಮಾಡಲಾಗ್ತಿರುವ ಹತ್ಯೆ ಹಾಗೂ ನಾಪತ್ತೆ ಪ್ರಕರಣಗಳು, ಇದರ ಕುರಿತ ಮರು ತನಿಖೆ ವಿಚಾರದಲ್ಲಿ ವಿಶೇಷ ತನಿಖಾ ತಂಡಕ್ಕೆ ರಾಜ್ಯ ಸರ್ಕಾರ ರೆಡ್ ಸಿಗ್ನಲ್ ಕೊಟ್ಟಿದೆಯಂತೆ. ಅಂದ್ರೆ ಹಳೆ ಕೇಸ್ಗಳನ್ನೆಲ್ಲ ಈಗ ಮಾಡಬೇಕಾಗಿಲ್ಲ ಅನ್ನೋ ರೀತಿಯಲ್ಲಿ ರೆಡ್ ಸಿಗ್ನಲ್ ಕೊಟ್ಟಿದೆ ಅನ್ನೋದು ಗೊತ್ತಾಗ್ತಿದೆ. ಈಗ ಸೌಜನ್ಯ ಕೇಸಲ್ಲಿ ಸಿ ಬಿ ಐ ತನಕ ಹೋಗಿ ಏನೇನಾಗಿದೆ ಅನ್ನೋದನ್ನು ಗಮನಿಸಿದ್ದೀವಿ, ಪೂರಕವಾದಂತಹ ಸಾಕ್ಷ್ಯಾಧಾರಗಳಿಲ್ಲ. ಪದ್ಮಲತಾ ಕೇಸು ಅದು ಕೂಡ ಹಿಂದೆ, ಬಹಳ ಹಿಂದಿನ ಕೇಸು, ಅಲ್ಲೂ ಕ್ಲೋಸ್ ಆಗಿದೆ. ಆನೆ ಮಾವುತ ಮತ್ತು ಆತನ ಸಹೋದರಿ ಅದರ ಕಂಪ್ಲೇಂಟ್ ಕೂಡ ಈಗ ಎಸ್ I T ಕೊಡ್ಲಾಗಿತ್ತು. ತಮ್ಮ ಫ್ಯಾಮಿಲಿಲಿ ಈ ಥರ ಆಗಿದೆ ಅಂತ ಅವ್ರ ಮಕ್ಕಳು ಬಂದು ಕಂಪ್ಲೇಂಟ್ ಕೊಟ್ಟಿದ್ರು. ಆದರೆ ಈ ಕೇಸ್ಗಳನ್ನೆಲ್ಲ ಏನ್ ಮಾಡ್ತಾರೆ ಅನ್ನೋದೊಂದು ಪ್ರಶ್ನೆ ಇತ್ತಲ್ವಾ. ಕೇಳಿ ಬರ್ತಿರೋ ಮಾಹಿತಿ ಪ್ರಕಾರ ಹಳೆ ಕೇಸ್ಗಳನ್ನ ಎಸ್ I T ಮಾಡಲ್ಲ ಈಗ, ರೆಡ್ ಸಿಗ್ನಲ್ ಬಿದ್ದಿದೆ ಅಂತ ಹೇಳಲಾಗ್ತಿದೆ. ಈ ತಲೆಬುರುಡೆ ಸಂಪೂರ್ಣ ತನಿಖೆ ಶೀಘ್ರವಾಗಿ ಮುಕ್ತಾಯವಾಗತ್ತೆ. ಎಸ್ I ಟಿಗೆ ಸ್ಪಷ್ಟವಾಗಿ ಗೃಹ ಸಚಿವರು ಈ ಬಗ್ಗೆ ಸೂಚನೆ ಕೊಟ್ಟಿದ್ದಾರೆ ಅಂತಾನೆ ಕೇಳಿ ಬರ್ತಾ ಇರೋದು. ಆದ್ರೆ ಈ ಸಂಚು ಯಾರು ಮಾಡಿದ್ದಾರೆ ಅಥವಾ ಬೇರೆ ಬೇರೆ ವಿಷಯಗಳ ತನಿಖೆಯನ್ನು ಯಾರು ಮಾಡ್ತಾರೆ? ಸಿ I D ಅದನ್ನ ಮುಂದುವರಿಸಲಿದೆ. ಸಿ I ಡಿಗೆ ಈ ಫೈಲ್ ಎಸ್ I ಟಿಗೆ ಏನೇನು ಸಿಕ್ಕಿದೆಯೋ ಇದುವರೆಗೆ ಅದೆಲ್ಲವನ್ನ ಒಪ್ಪಿಸಿ ಅದನ್ನ ಮುಂದುವರಿಸುವಂತಹ ಆಲೋಚನೆ ಈಗ ಸರ್ಕಾರದ್ದು ಅಂತ ಗೊತ್ತಾಗ್ತಿದ್ದು. ಗೃಹ ಸಚಿವರು ದೊಡ್ಡ ತೀರ್ಮಾನವನ್ನು ಮಾಡಿದ್ದಾರೆ, ಎಸ್ I ಟಿಗೆ ಫುಲ್ ಸ್ಟಾಪ್ ಇಡೋದು. ನಿನ್ನೆನೆ ಹೇಳಿದ್ರು, ಅವ್ರು ಹೇಳಿಕೆ ಕೊಟ್ಟಿದ್ರು, ನೈಂಟಿ ಪರ್ಸೆಂಟ್ ಮುಗಿದು ಹೋಗಿದೆ, ಅಂತಿಮ ಘಟ್ಟಕ್ಕೆ ಬಂದಿದೆ, ಇನ್ನೇನು ರಿಪೋರ್ಟ್ ಬರುತ್ತೆ ಅಂತ ಹೇಳಿದ್ರು. ಅದರ ಅರ್ಥ ಎಸ್ I T ತನಿಖೆ ಮುಕ್ತಾಯವಾಗಲಿದೆ. ಸಿ I ಡಿಗೆ ಉಳಿದ ವಿಷಯಗಳ ಉಳಿದ ವಿಷಯ ಅಂದ್ರೆ ಹಳೆ ಕೇಸ್ಗಳ ಬಗ್ಗೆ ಆಸಕ್ತಿ ವಹಿಸ್ತಿರೋಂಗೆ ಕಾಣಿಸ್ತಿಲ್ಲ ಸರ್ಕಾರ. ಬದಲಾಗಿ ಸಂಚಿನ ವಿಚಾರ, ಇಷ್ಟೆಲ್ಲ ಸಂಚು ಮಾಡಿದ್ದಾರೆ, ಬುರುಡೆಯನ್ನ ಮೆಡಿಕಲ್ ಕಾಲೇಜ್ ಲ್ಯಾಬಿಂದ ತಂದಿದ್ದಾರೆ ಅನ್ನುವಂಥ ವಿಷಯ, ಮತ್ತೆ chinnayya ಮೊಬೈಲಲ್ಲಿದ್ದಂತಹ ಹಲವಾರು ಸೀಕ್ರೆಟ್ಸು, ಯಾರ್ಯಾರಿದ್ದಾರೆ, ಡೆಲ್ಲಿಗೆ ಯಾಕೆ ಹೋಗಿದ್ರು, ಅಲ್ಲೇನು ಟ್ರೈನಿಂಗ್ ಆಯ್ತು, ಇಂಥದ್ದೆಲ್ಲ ಆರೋಪಗಳಿವೆಯಲ್ಲ, ಇದರ ಸುತ್ತ ಇನ್ವೆಸ್ಟಿಗೇಷನ್ ಅಷ್ಟೇ ನಡೆಯುತ್ತಾ? ಹಾಗಾದ್ರೆ ಸಿ I ಡಿಗೆ ಎಂಟ್ರಿ ಕೊಟ್ರೆ ಇದಷ್ಟೇ ಮಾಡುತ್ತಾ ಸಂಚಿನ ಸುತ್ತ, ಅಥವಾ ಅಲ್ಲಿ ಸತ್ತಿರೋದು ಹೌದು ಒಂದಿಷ್ಟು ಜನ ಯಾರ್ಯಾರು ಕಂಪ್ಲೇಂಟ್ ಕೊಟ್ಕೊಂಡಿದ್ದಾರೆ ಅವರು ಫ್ಯಾಮಿಲಿಯವರು, ಅವ್ರಿಗಿನ್ನೂ ನ್ಯಾಯ ಸಿಗದೆ ಇರೋದು ಯಾರು ಅಂತ ಉತ್ತರ ಸಿಗದೆ ಇರೋದು ಹೌದು, ಅದಕ್ಕೆಲ್ಲ ಉತ್ತರ ಕೊಡೋ ಪ್ರಯತ್ನ ಸರ್ಕಾರ ಮಾಡುತ್ತಾ ಮಾಡಲ್ವಾ? ಅದ್ರ ಬಗ್ಗೆ ಆಸಕ್ತಿ ತೋರಿಸ್ತಿಲ್ಲ ಅಂತ ಹೇಳಲಾಗ್ತಿದೆ. ನೋಡಬೇಕು ಸರ್ಕಾರ ಏನು ಮಾಡುತ್ತೆ ಅಂತ. ಸೊ Dharmasthala case ಈಗ ಇದು ಕ್ಲೈಮ್ಯಾಕ್ಸ್, ಸರ್ಕಾರದ ಕಡೆಯಿಂದ ಅಂತೂ ಕ್ಲೈಮ್ಯಾಕ್ಸ್ ಅಂತ ಅನಿಸ್ತಾ ಇದೆ. ಇನ್ನೊಂದು ಸೀಕ್ರೆಟ್ ಏನು ಬಾಯ್ಬಿಟ್ಟಿರೋದು chinnayya ಏನು ಹೇಳಿದಾನೆ ಅಂತ ಕೇಳಿದ್ರೆ, ಒಬ್ಬ ದೊಡ್ಡ ಪ್ರಭಾವಿ ಸ್ವಾಮೀಜಿಯನ್ನ ಸಂಪರ್ಕಿಸೋದಿಕ್ಕೆ ತಯಾರಿ ನಡೆದಿತ್ತಂತೆ. ಆ ಸ್ವಾಮೀಜಿ ಮೂಲಕವೇ ಸರ್ಕಾರದ ಮೇಲೆ ಒತ್ತಡ ಹಾಕೋದು. ಯಾವ ತರ? ಈ ಚಿನ್ನಯ್ಯನನ್ನೇ ಕರ್ಕೊಂಡು ಹೋಗಿ ಸೌಜನ್ಯ ಕೇಸು ಮತ್ತು ಬೇರೆ ಬೇರೆ ವಿಷಯಗಳನ್ನ ಸ್ವಾಮೀಜಿ ಮುಂದೆ ಇಟ್ಟು, ನೋಡಿ ಹಿಂಗೆಲ್ಲ ನಡೆದಿದೆ, ಇಷ್ಟೆಲ್ಲ ನಡೆದಿರೋದ್ರಿಂದಾಗಿ ನ್ಯಾಯ ಸಿಗಲೇಬೇಕು ಅಂತ ಸರ್ಕಾರಕ್ಕೆ ನೀವು ಒತ್ತಡ ಹಾಕಬೇಕು. ಸ್ವಾಮೀಜಿ ಮೂಲಕನೇ ಹೋಗ್ಬಿಟ್ರೆ ಆಗ ಧರ್ಮ ಮತ್ತೊಂದು ಇಂಥ ವಿಷಯಗಳು ಬರಲ್ಲ, ಸ್ವಾಮೀಜಿನೇ ನಿಂತಿದ್ದಾರಲ್ಲ ಗಟ್ಟಿಯಾಗಿ ನ್ಯಾಯಕ್ಕಾಗಿ ಹೋರಾಟ ಅಂತ ಆಗತ್ತೆ ಅನ್ನೋ ಕಾರಣಕ್ಕೆ ಸ್ವಾಮೀಜಿ ಮೊರೆ ಹೋಗೋ ತೀರ್ಮಾನ ಆಗಿತ್ತು ಅಂತ chinnayya ಈಗ S I T ಮುಂದೆ ಬಾಯಿ ಬಿಟ್ಟಿರೋದು ಒಂದು ಮಹತ್ವದ ತಿರುವನ್ನ ಪಡ್ಕೊಳ್ತಿದೆ. ಸೊ ಈ ಒಂದು ಸಂಚನ್ನ ಹಾಗಾದ್ರೆ ಬಹಳ ಪ್ಲಾನ್ಡ್ ಆಗಿ ರೂಪಿಸಲಾಗಿತ್ತ, ಆದ್ರೂ ಒಂದಿಷ್ಟು ಎಡವಟ್ಟುಗಳಾಗಿ ಸಿಕ್ಕಾಕೊಂಡ್ರ, ಈ ರೀತಿ ಪ್ರಶ್ನೆಗಳು. ಯಾಕಂದ್ರೆ ಎಡವಟ್ಟು ಅನ್ನೋದೇ ಇನ್ನೇನೂ ಇಲ್ಲ ಇಲ್ಲಿ. ಮೂಳೆ ತರ್ತಾರೆ, ಬುರುಡೆ ತರ್ತಾರೆ, ಲ್ಯಾಬಿಂದ ಖರೀದಿ ಮಾಡ್ತಾರೆ, ಅದು ಗಂಡನ ಮೂಳೆ ಹೆಣ್ಣು ಮೂಳೆ ಅಂತ ಕೊಡ್ತಾರೆ. ಮತ್ತೆ ಇಲ್ಲಿ ಫೋನ್, ಇನ್ನು sujathabhat ಸಂಚು ಇವ್ರು ಮಾಡಿದ್ದ ಆಕೆನೇ ಬಂದಿದ್ದ ಅನ್ನೋದು ಗೊತ್ತಿಲ್ಲ. ಬಟ್ ಅದಂತೂ ಯಾವ ರೀತಿ ಎಕ್ಸ್ಪೋಸ್ ಆಯಿತು ಅಂದ್ರೆ ಆ ಕೇಸು ಎಲ್ಲ ಈಗ ಏನೂ ಇಲ್ಲ ಅಂತ ಉಲ್ಟಾ ಹೊಡೆದು ಮತ್ತೆ ಈಗ ಮಗಳಿದ್ದಾಳೆ ಅಂತಿದ್ದಾಳೆ. ಸೊ ಇದೆಲ್ಲದರ ಸುತ್ತ ಎಸ್ I T ಈಗ ಒಂದು ಹಂತದ ರಿಪೋರ್ಟ್ ಕೊಡುತ್ತೆ, ಸಿ I D ಮುಂದುವರಿಸಬಹುದು ಅಂತ ಹೇಳಲಾಗ್ತಿರೋದು. ಬುರುಡೆ ಟೀಮ್ ಸ್ವಾಮೀಜಿ ಒಬ್ಬರನ್ನ, ಅತ್ಯಂತ ಪ್ರಭಾವಿ ಸ್ವಾಮೀಜಿ ಅವರ ಮಾತಿಗೆ ಸರ್ಕಾರನೂ ಬೆಲೆ ಕೊಡಬೇಕಾಗಿ ಬರುತ್ತೆ ಮತ್ತು ಸಮಾಜ ಕೂಡ ಬೆಲೆ ಕೊಡುತ್ತೆ. ಅಂತಹ ಒಬ್ಬ ಸ್ವಾಮೀಜಿಯನ್ನ ಕರ್ಕೊಂಡು ಹೋಗಿ, ಅಂದ್ರೆ ಅವ್ರ ಹತ್ರ ಚಿನ್ನಯ್ಯನನ್ನ ಕರ್ಕೊಂಡು ಹೋಗಿ ಸೌಜನ್ಯ ಪ್ರಕರಣವನ್ನ ಪ್ರಮುಖವಾಗಿ ಮುಂದೆ ಇಟ್ಟು ಇದೇ ರೀತಿಯಲ್ಲೇ ಶವಗಳನ್ನ ಹೂತಿರೋ ಕೇಸ್ ಇದು ಅಂತ ಅವ್ರಿಗೆ ಮನವೊಲಿಸೋದಿಕ್ಕೆ ಸಮಯ ಎಲ್ಲ ನಿಗದಿಯಾಗಿತ್ತಂತೆ. ಅಷ್ಟೊತ್ತಿಗೆ ಹಿಂಗಾಗಿ ಹೋಗಿದೆ. ಯೋಜನೆಯಂತೆಯೇ ಮುಂದೆ ಸಾಗೋದಿಕ್ಕೆ Dharmasthala ಪ್ರಕರಣ ತನಿಖೆ ಮುಂದೆ ಸಾಗಬೇಕು ಇದೇ ರೀತಿಯಲ್ಲಿ ಅಂತ ಪ್ಲಾನ್ ಆಗಿತ್ತು. ಆದ್ರೆ ಸ್ವಾಮೀಜಿ ಮೂಲಕ ಸರ್ಕಾರಕ್ಕೆ ಒತ್ತಡ ಹಾಕಿಸೋದು, ಇಡೀ ಹಿಂದೂ ಸಮುದಾಯ ನಮ್ಮ ಜೊತೆಗಿದೆ ಅಂತ ಬಿಂಬಿಸೋ ಪ್ಲಾನ್ ರೂಪಿಸೋ ಅಷ್ಟೊತ್ತಿಗೇನೆ ಇದು ಈ ಹಂತಕ್ಕೆ ಹೋಗ್ಬಿಡ್ತು. chinnayya ಅರೆಸ್ಟ್ ಆಗಿ ಬೇರೆ ಹಂತಕ್ಕೆ ಹೋಯ್ತು ಅನ್ನೋದು ಗೊತ್ತಾಗ್ತಿರುವಂಥ ವಿಷಯ, ಆತ ತನಿಖೆಯಲ್ಲಿ ಬಾಯ್ ಬಿಟ್ಟಿರುವಂಥ ವಿಷಯ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಈಗ ತಿಮರೋಡಿ ಮನೆಯಲ್ಲಿ ಸಿಕ್ಕಿರುವಂಥ ಮೊಬೈಲು, ಹಾರ್ಡ್ ಡಿಸ್ಕ್, ಬೇರೆ ಬೇರೆ ಕ್ಯಾಮ್ರಾ ವಿಜುವಲ್ಸು ಎಲ್ಲ ತಗೊಂಡಿದ್ದಾರೆ. ಮನೆಯವರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಯಾರ್ಯಾರು ಬರ್ತಿದ್ರು, ಈತ ಒಬ್ಬನೇ ಬರ್ತಿದ್ನ, ಬೇರೆಯವರು ಬಂದು ಉಳ್ಕೊಳ್ತಿದ್ರ, ಎಲ್ಲರ ಹೇಳಿಕೆಯನ್ನ ಕೂಡ ಪಡ್ಕೊಳ್ಳಲಾಗಿದ್ದು ಪ್ರಕರಣದಲ್ಲಿ ಸಂಪೂರ್ಣವಾಗಿ ಸಂಚು ಅನ್ನೋ ತರನೇ ಬಿಂಬಿತವಾಗಿದೆ ಈಗ. ಸೊ ಬಿಜೆಪಿ ಅವ್ರು ಹೇಳ್ತಿರೋದು ಮೊದಲಿಂದಾನು ಇದು ಬೇರೆಯವ್ರ ಕಡೆ ಲೆಫ್ಟಿಸ್ಟ್ಗಳು, ನಕ್ಸಲೈಟ್ಗಳು, ಅರ್ಬನ್ ನಕ್ಸಲ್ಸು ಮಾಡಿರೋ ಸಂಚು ಅಂತ. ಕಾಂಗ್ರೆಸ್ ಟ್ವಿಸ್ಟ್ ಕೊಟ್ಟಿದೆ. ಸತೀಶ್ ಜಾರಕಿಹೊಳಿ ಅವರು ಅದನ್ನೇ ಹೇಳಿದ್ರು, ಹರಿಪ್ರಸಾದ್ ಅವರು ಅದನ್ನೇ ಹೇಳಿದ್ರು. ಬಿಜೆಪಿಯಲ್ಲಿ ಎರಡು ಗುಂಪಿದೆ, ಅದರಲ್ಲಿ ಇಬ್ಬರು RSS ಪ್ರಮುಖರು. ಆ ಕಚ್ಚಾಟದ ಎಫೆಕ್ಟಿಂದಾಗಿ, ವೈಯಕ್ತಿಕ ದ್ವೇಷದಿಂದಾಗಿ Dharmasthala ದ ಹೆಸರು ಹಾಳು ಮಾಡೋಕೆ ಅವರೇ ಮಾಡಿರುವಂತಹ ಕೃತ್ಯ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಸ್ಟೇಟ್ಮೆಂಟ್ ಬಂತು. ಈಗ DKShivakumar ಅವರು ಕೂಡ ಅದೇ ಅರ್ಥದಲ್ಲಿ ಮಾತಾಡ್ತಿದ್ದಾರೆ. ಇಲ್ಲಿ ಸಂಚಿನಿಂದಾಗಿ, ಗುಂಪು ಕಲಹದ ಕಾರಣ, ಆಂತರಿಕ ಜಗಳದ ಕಾರಣ ಈ ಷಡ್ಯಂತ್ರ, ಧರ್ಮಸಭೆ ಆಯೋಜನೆ, ಈ ಷಡ್ಯಂತ್ರವನ್ನ ಹೊರಗಡೆ ತರ್ತೀವಿ ಅನ್ನೋ ರೀತಿ ಕಾಂಗ್ರೆಸ್ ಸವಾಲ್ ಹಾಕಿದೆ. ಈ ಮೃತದೇಹ ಹೂತ ಆರೋಪ ಬಿಜೆಪಿಯೇ ಹೆಣೆದ ಷಡ್ಯಂತ್ರ. ಒಂದು ಗುಂಪು ನಾವು ಪರವಾಗಿದ್ದೀವಿ ಅಂತ ಹೋರಾಟ ಮಾಡ್ತಿದ್ರೆ, ಇನ್ನೊಂದು ಗುಂಪು ಅಲ್ಲಿ ವೈಯಕ್ತಿಕ ವೈಷಮ್ಯಗಳು, ಆ ಭಾಗದಲ್ಲಿ ಕಂಟ್ರೋಲ್ ತಗೊಳ್ಳೋದು, ಮತ್ತೊಂದು ದೇವಸ್ಥಾನದ ಪೈಪೋಟಿ, ಇಂಥದ್ದೆಲ್ಲ ಏನೋ ಒಂದಿದೆಯಂತೆ ಅಲ್ಲಿ ಆರೋಪ ಕೇಳಿ ಬರ್ತಿರೋ ಪ್ರಕಾರ. ಆ ಇಬ್ಬರು ಪ್ರಮುಖರೇ ಈ ಒಳಜಗಳದಿಂದಾಗಿ ಒಂದು ಟೀಮ್ ಅನ್ನ ಹೈರ್ ಮಾಡಿ ಹಾಗಾದ್ರೆ ಷಡ್ಯಂತ್ರ ಮಾಡಲಾಗಿದೆಯಾ? ಇದು ಕಾಂಗ್ರೆಸ್ನ ಆರೋಪ. ಬಿಜೆಪಿಯವರು ಧರ್ಮ Dharmasthala ದಲ್ಲಿ ಧರ್ಮ ಜಾಗೃತಿ ಸಭೆ ಆಯೋಜಿಸಿರೋ ಕುರಿತು ಈಗ ಕಾಂಗ್ರೆಸ್ನವರು ತಿರುಗೇಟ್ ಕೊಡ್ತಿದ್ದಾರೆ. ಅಸಲಿಗೆ ನಾವು ಸಂಚನ್ನ ಹೊರಗಡೆ ತಂದಿದ್ದೀವಿ ಮತ್ತು ಬಿಜೆಪಿಯ ಒಂದು ಟೀಮ್ನ ಸಂಚಿನಿಂದನೇ ಇದೆಲ್ಲ ನಡೆದಿರೋದು ಅಂತ ಇವರು ತಿರುಗೇಟನ್ನ ಕೊಟ್ಟಿದ್ದಾರೆ. ರಾಜಕೀಯ ಜಟಾಪಟಿಗೂ ಕೂಡ ಇದು ಕಾರಣವಾಗ್ತಿದೆ. ಯಾರು ನಾನಾ ನೀನಾ ಅನ್ನೋ ರೀತಿಯಲ್ಲಿ ಮೂರು ಪಕ್ಷಗಳು ಕೂಡ Dharmasthala ದಲ್ಲಿ ಅಲ್ಲಿ ಕಾರು ಪ್ರತಿಭಟನೆ ಅಥವಾ ರ್ಯಾಲಿ ಮೂಲಕ ಅಲ್ಲಿ ತಮ್ಮ ಬೆಂಬಲವನ್ನ ಸೂಚಿಸೋದಿಕ್ಕೆ, ಷಡ್ಯಂತ್ರವನ್ನ ನಾವೇ ಹೊರಗಿಟ್ವಿ ಅನ್ನೋದನ್ನ ಹೇಳ್ಕೊಳ್ಳೋದಕ್ಕೆ ಈಗ ಪೈಪೋಟಿಗೆ ಬಿದ್ದು ಮುಂದಕ್ಕೆ ಬಂದಿರೋದು. ಸೊ ಸಿ I ಡಿಗೆ ಹೋದ್ರೆ ಈ ಕೇಸು ಹಳೆ ಕೇಸ್ಗಳ ಕಥೆ ಕ್ಲೋಸ್ ಇಲ್ಲಿಗೆ, ಅದೊಂದು ಗೊತ್ತಾಗ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.